ಪ್ರಖ್ಯಾತ ತಮಟೆ ವಾದ್ಯ ಕಲಾವಿದ ಬಡ ಮುನಿವೆಂಕಟಪ್ಪಗೆ ಪದ್ಮಶ್ರೀ ಪ್ರಶಸ್ತಿ. ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳಲ್ಲಿ ಒಂದಾದ ಪದ್ಮಶ್ರೀ ಪ್ರಶಸ್ತಿಯನ್ನು ಕೇಂದ್ರ ಸರ್ಕಾರ ರಾಜ್ಯದ ಬಡ ದಲಿತ ಖ್ಯಾತ ತಮಟೆ ಕಲಾವಿದ ಪಿಂಡಿಪಾಪನಹಳ್ಳಿ ಮುನಿವೆಂಕಟಪ್ಪ ಅವರಿಗೆ ನೀಡಿ ಗೌರವಿಸಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಪಿಂಡಿಪಾಪನಹಳ್ಳಿ ಗ್ರಾಮದ ನಿವಾಸಿ ದಲಿತ ಮುನಿವೆಂಕಟಪ್ಪ. ಎಪ್ಪತ್ತೇಳು ವರ್ಷದ ಮುನಿವೆಂಕಟಪ್ಪನವರ ತಂದೆ ಹೆಸರು ಲೇಟ್ ಪಾಪಣ್ಣ, ತಾಯಿ ಲೇಟ್ ಮುನಿಗಂಗಮ್ಮ. ಮುನಿವೆಂಕಟಪ್ಪ ಅವರಿಗೆ ಹದಿನೇಳು ವರ್ಷವಿದ್ದಾಗ ತಂದೆ ಪಾಪಣ್ಣ ಅಪಘಾತದಲ್ಲಿ ಮೃತಪಟ್ಟರು. ಏಳು ವರ್ಷಗಳ ಹಿಂದೆ ತಾಯಿ ವಯೋಸಹಜ ಕಾಯಿಲೆಯಿಂದ ಮೃತಪಟ್ಟಿದ್ದಾರೆ. ಮುನಿವೆಂಕಟಪ್ಪ ನಾಲ್ಕನೇ ತರಗತಿವರೆಗೆ ಮಾತ್ರ ವಿದ್ಯಾರ್ಹತೆ ಮಾಡಿದ್ದು ಕನ್ನಡ ಓದಲು ಬರೆಯಲು ಬರುತ್ತೆ. ಮುನಿವೆಂಕಟಪ್ಪ ಅವರಿಗೆ ಹದಿನೇಳು ವರ್ಷವಿದ್ದಾಗ ತಂದೆ ಪಾಪಣ್ಣ ಅಪಘಾತದಲ್ಲಿ ಮೃತಪಡ್ತಾರೆ. ಆಗ ಗ್ರಾಮದಲ್ಲಿ ತಮಟೆ ಬಾರಿಸುವವರು ಯಾರೂ ಇರಲ್ಲ. ಇದರಿಂದ ಗ್ರಾಮಸ್ಥರ ಮನವಿ ಮೇರೆಗೆ ಮುನಿವೆಂಕಟಪ್ಪ ತಮಟೆ ಬಾರಿಸಲು ಆರಂಭ ಮಾಡಿದರು. ನಂತರ ಅದನ್ನೇ ವೃತ್ತಿಯನ್ನಾಗಿಸಿಕೊಂಡು ಅಚ್ಚುಕಟ್ಟಾಗಿ ತಾಳಕ್ಕೆ ತಕ್ಕಂತೆ ತಮಟೆ ಬಾರಿಸುವುದನ್ನು ಕಲಿಯುತ್ತಾರೆ. ನಂತರ ಹದಿಮೂರು ಜನರ ತಂಡ ಕಟ್ಟಿಕೊಂಡು ಜಾತ್ರೆ, ಉತ್ಸವ, ಸಭೆ ಸಮಾರಂಭದಲ್ಲಿ ತಮಟೆ ಬಾರಿಸ್ತಾರೆ. ಇದನ್ನು ಗಮನಿಸಿದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವಿವಿಧ ಉತ್ಸವಗಳಲ್ಲಿ ಮುನಿವೆಂಕಟಪ್ಪಗೆ ಅವಕಾಶ ನೀಡ್ತದೆ. ತಮ್ಮ ತಮಟೆ ಕಲೆಯನ್ನು ತಮ್ಮ ಬದುಕನ್ನಾಗಿ ಮಾಡಿಕೊಂಡಿದ್ದ ಮುನಿವೆಂಕಟಪ್ಪನವರು ಕಳೆದ ಅರವತ್ತು ವರ್ಷಗಳಿಂದ ತಮಟೆ ಕಲೆಯನ್ನು ಪ್ರದರ್ಶನ ಮಾಡ್ತಾ ಬಂದಿದ್ದಾರೆ. ಈಗಾಗಲೇ ರಾಜ್ಯ ಮಟ್ಟದ ವಿವಿಧ ಪ್ರಶಸ್ತಿಗಳು ಬಂದಿವೆ. ಮುನಿವೆಂಕಟಪ್ಪನವರಿಗೆ ಪದ್ಮಶ್ರೀ ಪ್ರಶಸ್ತಿಯ ಬಗ್ಗೆ ಅಷ್ಟೇನು ಮಾಹಿತಿ ಇಲ್ಲ. ರಾಜ್ಯ ಸರ್ಕಾರವೇ ಕೇಂದ್ರ ಸರ್ಕಾರಕ್ಕೆ ಮುನಿವೆಂಕಟಪ್ಪನವರ ಹೆಸರನ್ನು ಶಿಫಾರಸು ಮಾಡಿತ್ತಂತೆ. ಇಂದು ತಮಗೆ ಪ್ರಶಸ್ತಿ ಬಂದಿದ್ದನ್ನು ಕೇಳಿ ಮುನಿವೆಂಕಟಪ್ಪನವರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಕೊಟ್ರ ಟಿಫನ್ನು ಬಾರ ಗಣೇಶ ಸೈಡ್ಗೆ ಆಯ್ತಾ? ಮೇಕಪ್ ಸರ್, ಇಲ್ಲಿ ನೋಡಿ, ತಲೆ ಬಗ್ಸಿ ಸ್ವಲ್ಪ.
ಹಳ್ಳಿಯವರು, ನಾನು ಹೋದೆ, ಅಲ್ಲಿ ತಮಟೆ ಬಾರಿಸ್ದೆ. ನಾಗೇಗೌಡರು, ಹಾಂ ಪರವಾಗಿಲ್ಲಪ್ಪ, ನಿಮ್ಮ ಊರಿಗೆ ಒಂದು ಸಲ ಬರ್ತೀವಪ್ಪ ಅಂತ ಹೇಳಿದ್ರು. ಬನ್ನಿ ಸರ್ ಅಂತ ಹೇಳಿದೆ, ಬಂದರು. ಆಮೇಲೆ ನಮ್ಮನ್ನು ಕರ್ಕೊಂಡು ಹೋದ್ರು, ಜನಪದ ಲೋಕಕ್ಕೆ ಕರ್ಕೊಂಡೋದ್ರು. ಸುಮಾರು ಕಾರ್ಯಕ್ರಮ ಕೊಟ್ಟರು. ಅವರು ತುಂಬ ಬೆಳೆಸಿದ್ರು. ಅವರೇನು ಅವರಿಂದನೇ ನಾವು ಬೆಳೆದಿದ್ದು ಕೂಡ. ನಾವು ಅವ್ರ ಹೆಸರು ಹೇಳ್ಕೊಂಡು ಇವತ್ತು ಜೀವನ ನಡೆಸ್ಕೊತಾ ಇದ್ದೀವಿ.
ಮುಂದೆ ಹಲವಾರು ಜನಪದ ಕಾರ್ಯಕ್ರಮಗಳಲ್ಲಿ ಮುನಿವೆಂಕಟಪ್ಪನವರ ತಮಟೆ ವಾದನವನ್ನು ನಾಗೇಗೌಡರು ಏರ್ಪಡಿಸಿದರು. ಅವರಿಂದ ಇಂತಹ ಹಲವಾರು ಅವಕಾಶಗಳು ದೊರೆತು ಮುನಿವೆಂಕಟಪ್ಪನವರ ಪ್ರತಿಭೆ ಜನಪದ ಕ್ಷೇತ್ರದಲ್ಲಿ ಚಿರಪರಿಚಿತವಾಯಿತು.
ಅವಿಭಜಿತ ಕೋಲಾರ ಜಿಲ್ಲೆಯಲ್ಲಿ ಮುನಿವೆಂಕಟಪ್ಪನವರು ಬಹಳಷ್ಟು ಕಾರ್ಯಕ್ರಮಗಳನ್ನು ನೀಡಿದರು. ಆ ಸಂದರ್ಭ ನೆರವಿಗೆ ನಿಂತ ಶ್ರೀಯುತರುಗಳಾದ ಬಾವಿಕಟ್ಟೆ, ದಕ್ಷಿಣಾಮೂರ್ತಿ ಮತ್ತು ಕೋಲಾರದ ತ್ಯಾಗರಾಜೂರವರನ್ನು ಮುನಿವೆಂಕಟಪ್ಪನವರು ಋಣಪೂರ್ವಕವಾಗಿ ನೆನೆಯುತ್ತಾರೆ. ಇವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲೇ ಕರ್ನಾಟಕದ ಪ್ರತಿಷ್ಠಿತ ಪ್ರಶಸ್ತಿಯಾದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಸರ್ಕಾರ ಗೌರವಿಸಿತು. ಇದರಿಂದ ಹಿಗ್ಗದ ಮುನಿವೆಂಕಟಪ್ಪನವರು ಇನ್ನಷ್ಟು ಜವಾಬ್ದಾರಿಯುತವಾಗಿ ವಾದನ ಕಲೆಯನ್ನು ಮುಂದುವರೆಸತೊಡಗಿದರು. ಇನ್ನೂ ಎತ್ತರದ ಸ್ತರದಲ್ಲಿ ಸಿದ್ಧಿಗೈಯಲು ನಿರಂತರ ಅಭ್ಯಾಸದಲ್ಲಿ ತೊಡಗಿ ತಮಟೆಯಲ್ಲಿ ಬಗೆ ಬಗೆಯ ನಾದಗಳನ್ನು ಹೊಮ್ಮಿಸಿ ತಮ್ಮದನ್ನಾಗಿಸಿಕೊಂಡರು. ಗುರುವಿಲ್ಲದೆ ತಮಟೆಯನ್ನು ಕಲಿತ ಈ ಸಾಧಕನ ಹಾದಿ ಇತರರಿಗೆ ಮಾದರಿಯಾದದ್ದು. ಮುನಿವೆಂಕಟಪ್ಪನವರು ತಮಟೆ ನುಡಿಸಲು ಪ್ರಾರಂಭಿಸಿದರೆ ಯಾರಾದರೂ ಸರಿ ಎದ್ದು ಕುಣಿಯುತ್ತಾರೆ ಎಂದು ಅವರ ನಾದ ವೈಭವದ ಸವಿಯನ್ನುಂಡವರ ಮಾತು. ಮುನಿವೆಂಕಟಪ್ಪನವರ ಊರು ಶಿಡ್ಲಘಟ್ಟ ತಾಲೂಕಿನ ಪಿಂಡಪಾಪನಹಳ್ಳಿ. ಹಾಗಾಗಿ ಇವರು ಪಿಂಡಪಾಪನಹಳ್ಳಿ ಮುನಿವೆಂಕಟಪ್ಪ ಎಂದೇ ಪ್ರಸಿದ್ಧರಾಗಿದ್ದಾರೆ. ಇವರ ಜನ್ಮ ದಿನಾಂಕ ಎಂಟು ಏಳು ಸಾವಿರದ ಒಂಬೈನೂರ ಐವತ್ತು ಎಂದು ದಾಖಲೆಗಳಲ್ಲಿದೆ. ಆದರೆ ಅದು ಅಷ್ಟು ನಿಖರವಲ್ಲ ಎಂಬ ಸಂದೇಹ ವ್ಯಕ್ತಪಡಿಸುತ್ತಾರೆ ಮುನಿವೆಂಕಟಪ್ಪನವರು. ದಾಖಲೆಯ ಪ್ರಕಾರ ಇವರಿಗೀಗ ಸುಮಾರು ಅರವತ್ತೇಳು ವರ್ಷ.
ನಾನು ಹದಿನೇಳು ವರ್ಷಕ್ಕೆ ನಮ್ಮ ತಂದೆ ಪಾಪಣ್ಣವರು ತೀರ್ಕೊಂಡ್ರು. ನಮ್ಮ ತಂದೆ ತಮಟೆ ಕಲಾವಿದರು, ಅವರಿಂದ ನಾವು ಏನು ಕಲೀಲಿಲ್ಲ.
ಆಮೇಲೆ ನಮ್ಮ ತಾಯಿ ಮುನಿಗಂಗಮ್ಮ ಅವರು ನಮ್ಮನ್ನು ಬೆಳೆಸಿದ್ರು. ನಮ್ಗೆ ಅಷ್ಟು ಅಷ್ಟೋ ಇಷ್ಟೋ ಸ್ವಲ್ಪ ಹುಷಾರು ಬಂತು. ನಮಗೆ ತಮಟೆ ಕಲಿಬೇಕು ಅಂತ ಆಸೆ ಹುಟ್ಟಿತು. ಆಗ ನಾವು ತಮಟೆ ಕಲ್ತ್ವಿ.
ಇವರ ತಂದೆ ಕೂಡ ಪ್ರಸಿದ್ಧ ತಮಟೆ ವಾದನ ಕಲಾವಿದರಾಗಿದ್ದರು. ಆದರೆ ಚಿಕ್ಕಂದಿನಲ್ಲಿ ಮುನಿವೆಂಕಟಪ್ಪನವರು ತಮಟೆಯನ್ನು ಅವರಿಂದ ಕಲಿಯಲೇ ಇಲ್ಲ. ತಂದೆ ತೀರಿಕೊಳ್ಳುವವರೆಗೂ ಇವರಿಗೆ ತಮಟೆ ನುಡಿಸಲು ಬರುತ್ತಿರಲಿಲ್ಲ. ತಂದೆ ತೀರಿಕೊಂಡ ನಂತರ ತಂದೆಯವರ ನುಡಿಸಾಣಿಕೆಯನ್ನು ನೆನಪಿಸಿಕೊಂಡೇ ತಮ್ಮ ಸ್ವಪ್ರಯತ್ನದಿಂದಲೇ ತಮಟೆ ನುಡಿಸುವುದನ್ನು ಕಲಿತರು. ಆ ಬಗೆಗಿನ ಹೆಚ್ಚಿನ ಶ್ರದ್ಧೆ ಮತ್ತು ಆಸಕ್ತಿಗಳು ಇವರನ್ನು ಉತ್ತಮ ತಮಟೆ ವಾದಕರನ್ನಾಗಿಸಿದವು. ಕೇವಲ ತಮಟೆ ಕಲಿಯುವುದಷ್ಟೇ ಅಲ್ಲದೆ ಅದರ ಲಯ ವೈವಿಧ್ಯಗಳನ್ನು ತನ್ನದಾಗಿಸಿಕೊಳ್ಳಲು ಮುನಿವೆಂಕಟಪ್ಪನವರು ಇತರರು ಚರ್ಮವಾದ್ಯಗಳನ್ನು ನುಡಿಸುವ ಸಂದರ್ಭಗಳಲ್ಲಿ ಆಸಕ್ತಿಯಿಂದ ಗಮನಿಸುತ್ತಿದ್ದರು. ತಬಲಾ ನುಡಿಸುವಾಗ, ಡೋಲು ನುಡಿಸುವಾಗ ತಪ್ಪದೆ ಹಾಜರಾಗಿ ಅಲ್ಲಿನ ನಾದ ವೈವಿಧ್ಯಗಳನ್ನು ಚಕಿತರಾಗಿ ನೋಡಿ ಗ್ರಹಿಸುತ್ತಿದ್ದರು. ತಾನೂ ಹೀಗೆಯೇ ನುಡಿಸುವ ಮಟಾಸಕ ದೈತ್ಯನಂತೆ ಗೋಚರವಾಗುತ್ತಾರೆ. ತಮಟೆ ಕಲಿಯಲು ಇತರ ವಾದ್ಯಗಳಂತೆ ಲಿಖಿತ ಶಾಸ್ತ್ರವಿಲ್ಲವೆನ್ನುವುದು ತಿಳಿದ ವಿಷಯವೇ. ಅದನ್ನು ಇತರರಿಗೆ ಕಲಿಸಬೇಕೆಂದರೆ ಸಾದೋಹರಣವಾಗಿ ಕಲಿಸಬೇಕಾಗುತ್ತದೆ. ಇಲ್ಲಿ ಸಿದ್ಧಾಂತಕ್ಕಿಂತ ನುಡಿಸುವ ಸಾಧನೆಯೇ ಪ್ರಮುಖವಾಗುತ್ತದೆ. ಇದನ್ನು ಅರಿತ ಮುನಿವೆಂಕಟಪ್ಪನವರು ಹಲವು ಶಿಷ್ಯಂದರಿಗೆ ತಮಟೆ ವಾದನ ಕಲೆಯನ್ನು ಧಾರೆ ಎರೆದಿದ್ದಾರೆ. ಸುಮಾರು ಮೂವತ್ತು ಜನ ಶಿಷ್ಯರು ತಯಾರಾಗಿದ್ದಾರೆ. ಆದರೂ ಮುಂದೆ ತನ್ನ ಹೆಸರನ್ನು ಉಳಿಸುವವರಾರು ಎಂಬ ಕೊರಗು ಇವರಿಗಿದೆ.
ಅದು ನೋಡಬೇಕು ಏನಾಗ್ತದೋ ಹೆಂಗೋ. ಸಂಬಂಧಿಕರು ಇಬ್ಬರಿದ್ರು, ನನ್ನ ತಮ್ಮಂದರು ತೀರ್ಕೊಂಡ್ರು. ಇದ್ದಾರೆ, ನೂರಾರು ಜನ ಕಲಿಸಿದ್ದೀನಿ, ಸುಮಾರು ಜನ ಇದ್ದಾರೆ. ಯಾರು ಉಳಿಸ್ತಾರೋ ಏನು ಮಾಡ್ತಾರೋ ನೋಡಬೇಕು. ಅದು ಮುಂದೆ ದೇವ್ರವನೇ ನೋಡೋಣ.
ತಮ್ಮ ಮನೆತನದಲ್ಲೂ ಯಾರೂ ಈ ಕಲೆಯನ್ನು ಕೈಹಿಡಿಯಲಿಲ್ಲ. ಚೆನ್ನಾಗಿ ನುಡಿಸುವ ನಾಲ್ಕಾರು ಶಿಷ್ಯಂದಿರ ಬಗ್ಗೆ ಭರವಸೆ ಇದ್ದರೂ ಕೊರಗು ನಿಂತಿಲ್ಲ.
ಪೂರ್ಣ ಸಾಧನೆಗೈಯುವ ಮೊದಲೇ ವ್ಯಾವಹಾರಿಕವಾಗಿ ವರ್ತಿಸುವ ವಾದಕರ ಬಗ್ಗೆ ಇವರ ವಿರೋಧವಿದೆ.
ಇವಾಗ ಏನು ಮಾಡ ಮಾಡಿದಾರೆ ಅಂದರೆ, ಮೂರು ಅಕ್ಷರ ಬಂದರೆ ಮೂರು ಲೋಕ ಒಂದು. ಅವ್ನು ಏನಯ್ಯ ಹಿಂಗೆ ಕಾರ್ಯಕ್ರಮ ಕೊಡ್ಬಾರೆ ಅಂದರೆ ದುಡ್ಡು ಎಷ್ಟೇ ನಂಗೆ ಕೊಡ್ತೀಯಾ ಅಂತಾರೆ. ಆ ಥರ ಉದ್ದೇಶಗಳಾಗ್ಬಿಟ್ಟವೆ ಇವಾಗ. ದುಡ್ಡು ಬಗ್ಗೆ ಪಕ್ಕಿಡಬೇಕು, ಕಲಿಬೇಕು ಕಲಿಬೇಕು. ಬುದ್ಧಿ ಕಲಿತ್ರೆ ನಮ್ಮನ್ನು ದೇವರು ಎಲ್ಲೋ ಕರ್ಕೊಂಡು ಹೋಗ್ತಾನೆ, ಏನೇನೋ ಮಾಡ್ತಾನೆ.
ಇವರು ಬಾಲ್ಯದಲ್ಲಿ ವಿದ್ಯಾಭ್ಯಾಸ ಮಾಡಿದವರಲ್ಲ. ಮನೆಯವರು ಶಾಲೆಗೆ ಕಳಿಸಿದರೆ ಕದ್ದು ಹೊರಬರುತ್ತಿದ್ದರಂತೆ. ಜವಾಬ್ದಾರಿಯ ಅರಿವಾದ ಮೇಲೆ ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲಿ ರಾತ್ರಿ ಶಾಲೆಗೆ ಸೇರಿ ನಾಲ್ಕನೆಯ ತರಗತಿಯವರೆಗೆ ಕಲಿತಿದ್ದಾರೆ. ಈ ಸಂಗತಿಯೂ ಕೂಡ ಇತರರಿಗೆ ಮಾದರಿಯಾಗಿದೆ ಮತ್ತು ವಯಸ್ಕರ ಶಿಕ್ಷಣದ ಮಹತ್ವವನ್ನು ತಿಳಿಸುತ್ತದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ದೊರೆಯುವ ಮುನ್ನವೇ ಇವರು ಜಪಾನ್ ದೇಶವನ್ನು ಸುತ್ತಿ ಬಂದರು.
ತೊಂಬತ್ತೆರಡರಲ್ಲಿ ಜಪಾನ್ ದೇಶಕ್ಕೆ ಕಳಿಸಿದ್ರು ನಮ್ಮ ಕನ್ನಡ ಮತ್ತು ಸಂಸ್ಕೃತ ಇಲಾಖೆಯಿಂದ. ಅಲ್ಲಿ